ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ಬೆಲ್ಲದ ಸಬ್ಬಕ್ಕಿ Payasa ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಿಡಿಯೋ ಯಾರು ಎಲ್ಲ ವಿಡಿಯೋ ಸ್ಕಿಪ್ ಮಾಡಿದ್ದೀರಾ ಕೊನೆಯವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ತುಂಬ ಈಸಿಯಾಗಿ ಕೇವಲ 10 ನಿಮಿಷದಲ್ಲಿ ರೆಡಿಯಾಗುತ್ತೆ, ಬೇಗ ಮಾಡ್ಕೊಳ್ಬೋದು ಮಾತ್ರ. ತುಂಬ ತುಂಬ ರುಚಿಯಾಗಿರುವಂಥ ಬೆಲ್ಲದ ಸಬ್ಬಕ್ಕಿ Payasa ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಎಲ್ಲ ಥರ ಪಾಯಸನೂ ಟ್ರೈ ಮಾಡಿರ್ತೀರ, ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಈಗ ನಾನು ಮೊದಲನೇದಾಗಿ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಮಾಮೂಲಿ ಈ ಥರ ದಪ್ಪ ಸಬ್ಬಕ್ಕಿನೇ ತೊಗೊಂಡಿದ್ದೀನಿ. ಇದನ್ನೇ ಇವಾಗ ನಾನು ಒಂದು ಬೌಲ್ಗೆ ಹಾಕ್ಕೊಂಡು ತೊಳೆದುಬಿಟ್ಟು ಒಂದು ಸಲ ಒಂದೆರಡು ಸಲ ಧೂಳು ಆ ಥರ ಎಲ್ಲ ಇರುತ್ತಲ್ಲ, ಹಂಗಾಗಿ ತೊಳೆದುಬಿಟ್ಟು ನೆನೆಸ್ಕೊಳ್ತೀನಿ. ಒಂದು 4ರಿಂದ 5 ಅವರು ನೆನೆ ಹಾಕ್ತೀನಿ. ನೆನೆಸಿಟ್ಕೊಂಡ್ರೆ ಬೇಗ ಆಗುತ್ತೆ ನೋಡಿ. ಈಗ ಅದು 4ರಿಂದ 5 ಅವರ್ ನೆನೆದ ಮೇಲೆ ನಾವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ತುಪ್ಪ ಎಣ್ಣೆ ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಎಲ್ಲರೂ ಎಲ್ಲ ಕೂಡ ಪೂರ್ತಿ ತುಪ್ಪನೇ ಹಾಕ್ಕೊಳ್ಬೋದು. ಸ್ವಲ್ಪ ದ್ರಾಕ್ಷಿ ಸ್ವಲ್ಪ ಗೋಡಂಬಿನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಇನ್ನು ಬಾದಾಮಿ ಪಿಸ್ತಾ ಆ ಥರ ಎಲ್ಲ ಕೂಡ ಹಾಕ್ಕೊಳ್ಬೋದು. ಈಗ ನೋಡಿ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ತುಪ್ಪ ಮತ್ತು ಹುರ್ಕೊಳ್ಳೋದಕ್ಕೆ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಎರಡೂ ಮಿಕ್ಸ್ ಹಾಕ್ಕೊಂಡಿದ್ದೀನಿ ನಾನು. ಎರಡು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಅಷ್ಟು ಬೇಡ, ಎರಡು ಒಂದೂವರೆ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡ್ರೂ ಸಾಕಾಗುತ್ತೆ. ನಾನು ಒಂದು ಬೌಲು ಅಳತೆನಲ್ಲಿ ತೊಗೊಂಡಿದ್ದೀನಿ. ನಮ್ಮ ಮೆಜರ್ಮೆಂಟ್ ಎಲ್ಲ ನೀಟಾಗಿ ಕರೆಕ್ಟಾಗಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೀವು ನೋಡಿಕೊಂಡ್ರೆ ಅದೇ ಥರ ಅಳತೆನಲ್ಲಿ ಹಾಕ್ಕೊಂಡ್ರೆ ನಿಮಗೂ ಕೂಡ ತುಂಬ ರುಚಿಯಾಗಿರುವಂಥ ಬೆಲ್ಲದ Payasa ಮಾಡ್ಕೊಳ್ಬೋದು. ಅದು ಹೀಗೆ ನೀಟಾಗಿ ಒಂದು ಸ್ವಲ್ಪ ಸಣ್ಣ ಊರಿನಲ್ಲಿ ಹುರ್ಕೊಳ್ಬೇಕು. ಈ ಕಲರ್ ಈ ಥರ ಫ್ರೈ ಆದಮೇಲೆ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತೀನಿ. ಕಲರ್ ಕರೆಕ್ಟಾಗಿದೆ. ಇದ್ರ ಜೊತೆಗೆ ಬೇಕಿದ್ರೆ ನೀವಿನ್ನು ಬಾದಾಮಿ ಪಿಸ್ತಾ ಆ ಥರ ಎಲ್ಲ ಕೂಡ ಹಾಕ್ಕೊಳ್ಬೋದು. ನೋಡಿ ಇವಾಗ ನಾನು ನೆಂದಿರೋ ಸಬ್ಬಕ್ಕಿಯನ್ನು ಸ್ವಲ್ಪ ಏನು ಮಾಡಿದ್ದೆ ಅಂತಂದರೆ ನೀರೆಲ್ಲ ಸೋರಿಸಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ತುಪ್ಪ ಮತ್ತು ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. 1ರಿಂದ 2 ನಿಮಿಷ ಹುರ್ಕೊಂಡ್ರೆ ಸಾಕು. ಅಷ್ಟು ಹುರ್ಕೊಬೇಕು. ಹುರ್ಕೊಂಡು ಮಾಡೋದ್ರಿಂದ ಸಬ್ಬಕ್ಕಿ Payasa ತುಂಬ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ನೀವು ಒಂದ್ಸಲ ಇದೇ ಥರ ಒಂದ್ಸಲ ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ನಾನು ಮಾಡ್ತಾಯಿದ್ದೀನಲ್ಲ ಇದೇ ಥರ ಸೇಮ್ ನೀವು ಇದೇ ಥರ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ತುಂಬ ರುಚಿಯಾಗಿರುತ್ತೆ ಮಾತ್ರ. ಏನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಬೇಕಾಗೇ ಇಲ್ಲ ಇದಕ್ಕೆ, ಹಾಲು ಇದ್ದರೆ ಸಾಕು. ನೋಡಿ ಇವಾಗ 2 ನಿಮಿಷ 1ರಿಂದ 2 ನಿಮಿಷ ಹುರ್ಕೊಂಡು ಆದಮೇಲೆ ನಾವು ಸಬ್ಬಕ್ಕಿ ಎಷ್ಟು ಅಂದರೆ ಸ್ವಲ್ಪ ಮುಳುಗೋವಷ್ಟು ಮಾತ್ರ ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ ಇಷ್ಟು ಇಷ್ಟು ನೀರು ಸ್ವಲ್ಪ ನೀಟಾಗಿ ಚೆನ್ನಾಗಿ ನೀರೆಲ್ಲ ಡ್ರೈ ಆಗಿ ಒಂದು ಸ್ವಲ್ಪ ಗಂಜಿ ಥರ ಆಗೋ ಥರ ಆಗೋವರೆಗೂ ಸ್ವಲ್ಪ ಬೇಯಿಸ್ಕೊಳ್ತೀನಿ. ಜಾಸ್ತಿ ಹೊತ್ತೇನು ಬೇಯಿಸೋಂಗಿಲ್ಲ, ಕುಕ್ಕರ್ನಲ್ಲಿ ಕೂಗ್ಸೋ ಹಾಗಿಲ್ಲ, ಏನೂ ಇಲ್ಲ. ಯಾಕಂತ ಅಂದರೆ ನಾವು ಆಲ್ರೆಡಿ ಅಲ್ಲೇ ನೆನೆಸಿರ್ತೀವಲ್ವ, ಹಂಗಾಗಿ ಏನಿಲ್ಲ, ಆರಾಮಾಗಿ ಈಸಿಯಾಗಿರುತ್ತೆ. ನೀವು ಇವಾಗ ಈ ಥರ Payasa ಬೆಳಗ್ಗೆ ಮಾಡಿಟ್ಟು ಸಂಜೆಗೆ ತಿಂದ್ರೂ ಕೂಡ ಅದು ಗಟ್ಟಿನೇ ಆಗಲ್ಲ. ನೀವು ಯಾವ ಥರ ಮಾಡಿರ್ತೀರೋ ಹಂಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಹದವಾಗಿ ಬೇಯಿಸ್ಕೊಳ್ಬೇಕು. ಆವಾಗ ನಾವು ಏನು ಮಾಡಬೇಕು ಅಂತಂದರೆ ಹಾಲು ಸೇರಿಸ್ಕೊಳ್ಬೇಕು. ಫಸ್ಟ್ ಇವಾಗ ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಕುಟ್ಟಿ. ಇದಾದಮೇಲೆ ನಾನು ಅರ್ಧ ಲೀಟ್ರ್ ಹಾಲನ್ನ ಕಾಯಿಸಿ ಅರ್ಧ ಲೀಟ್ರ್ ಹಾಲನ್ನ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಇಲ್ಲ ಮುಕ್ಕಾಲು ಬೇಕಿದ್ದರೂ ಹಾಕ್ಕೊಳ್ಳಿ, ಅರ್ಧ ಮುಕ್ಕಾಲು ಲೀಟ್ರಷ್ಟು ಕಾಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮಗೆ ನೋಡಿಕೊಂಡು ಹಾಲು ಇನ್ನೂ ಕಡಿಮೆ ಬೇಕು ಅನ್ನೋರು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಇದೇ ಥರ ಇಷ್ಟು ಹಾಲನ್ನೇ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು 5ರಿಂದ 10 ನಿಮಿಷ ತನಕ ಬೇಯಿಸಬೇಕು, ಗಟ್ಟಿಯಾಗುತ್ತೆ ಆವಾಗ. ಜೊತೆಗೆ ಇನ್ನೂ ಸಬ್ಬಕ್ಕಿನೂ ಕೂಡ ಟ್ರಾನ್ಸ್ಪರೆಂಟ್ ಥರ ಬೇಯುತ್ತೆ, ಅವಾಗ ಗೊತ್ತಾಗುತ್ತಲ್ಲ, ಅಲ್ಲಿವರೆಗೂ ಬೇಯಬೇಕು. ಏನು ಜಾಸ್ತಿ ಹೊತ್ತೇನು ಹಿಡಿಯಲ್ಲ ಬೇಯೋದು ಮಾತ್ರ, ಬೇಗ ಬೆಂದೋಗುತ್ತೆ. ಯಾಕಪ್ಪ ಅಂತಂದರೆ ಆಲ್ರೆಡಿ ಹಾಲೇ ನೆಂದಿರುತ್ತಲ್ಲ, ಹಾಗಾಗಿ ಫಸ್ಟೇ ನೆನೆಸ್ಕೊಂಡಿರೋದ್ರಿಂದ ಏನಾಗಲ್ಲ, ಇಷ್ಟ ಆಗುತ್ತೆ. ಇದಕ್ಕಿನ್ನ ಬೇಕು ಅನ್ನೋರು ಕೇಸರಿ ದಳ ಇರುತ್ತಲ್ಲ, ಅದನ್ನು ಕೂಡ ಹಾಲಲ್ಲಿ ನೆನೆಸಿಟ್ಕೊಂಡು ಕೂಡ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಹಿಂಗೆ ಕೂಡ ಮಾಡ್ಕೊಳ್ಬೋದು. ಏನು ಹಾಕ್ಲೇಬೇಕು ಅಂತ ಏನಿಲ್ಲ, ಹಾಕೋ ಹಾಗಿದ್ರೆ ಹಾಕ್ಕೊಳ್ಬೋದು, ಘಮ ಚೆನ್ನಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಲಿನಲ್ಲಿ ಸಬ್ಬಕ್ಕಿನ ಬೇಯಿಸ್ಕೋಬೇಕು. ನೋಡಿ, ಈಗ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ನೀಟಾಗಿ. ನೀವು ಬೆಲ್ಲನ ಯಾವಾಗ ಹಾಕಬೇಕು ಅಂತಂದರೆ ಹೇಳ್ತೀನಿ. ಇವಾಗ ಈ ಥರ ಆದಾಗ ಏನು ಮಾಡಬೇಕು ಅಂತಂದರೆ ಸಕ್ಕರೆನ ಇವಾಗೆ ಸೇರಿಸ್ಕೊಳ್ಬೇಕು. ಈಗ ದ್ರಾಕ್ಷಿ ಮತ್ತು ಗೋಡಂಬಿ ಹುರಿದಿಟ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ ಇದರಲ್ಲಿ. ಇವಾಗೇ ನೀವು ಬೆಲ್ಲ ಇಷ್ಟ ಇಲ್ಲ ಅನ್ನೋರು, ಬೆಲ್ಲ ಬೇಡ ಅನ್ನೋರು ಈ ಹದ ಬಂದಾಗ ನೀವು ಸಕ್ಕರೆ ಹಾಕ್ಕೊಳ್ಬೋದು. ನೀವು ಸಕ್ಕರೆ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಸಕ್ಕರೆಗಿಂತ ಬೆಲ್ಲದಲ್ಲಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೇದಲ್ವ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಆದಷ್ಟು ಬೆಲ್ಲದಲ್ಲಿ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಹದ ಬಂದಾಗ ಬೆಲ್ಲ ಹಾಕ್ಕೊಳ್ಬೇಕು. ಬೆಲ್ಲ ಹಾಕಿದ ಮೇಲೆ ಏನು ಮಾಡಬೇಕು ಅಂತಂದರೆ ಗೊತ್ತಾ, ಈ ಸಣ್ಣ ಉರಿ ಇಟ್ಕೊಂಡು ಬೆಲ್ಲನ ನಾನು ಒಂದು ಬೌಲ್ ಅಳತೆನಲ್ಲಿ Sabakki ತೊಗೊಂಡಿದ್ದೆ. ಅದೇ ಒಂದು ಬೌಲ್ ಅಳತೆನಲ್ಲಿ ನಾನು ಬೆಲ್ಲ ಕುಟ್ಟಿರೋ ಪುಡಿ ಮಾಡ್ಕೊಂಡಿರೋದು ಬೆಲ್ಲ ತೊಗೊಂಡಿದ್ದೀನಿ. ಜಸ್ಟ್ ಹಾಕ್ಕೊಂಡು ಏನು ಮಾಡಬೇಕು ಅಂದರೆ ಸ್ವಲ್ಪ ಹಿಂಗೆ ತಿರುಗಿಸ್ಬಿಟ್ಟು ಆಫ್ ಮಾಡಿಬಿಡ್ಬೇಕು ಸ್ಟವ್ನ.
ಯಾಕಂದರೆ ಹಾಲು ಮತ್ತು ಬೆಲ್ಲ ಅಲ್ವಾ, ಹಂಗಾಗಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಏನು ಮಾಡಬೇಕು, ಆಫ್ ಮಾಡಿಬಿಡ್ಬೇಕು. ಕಾವಲ್ಲೇ ಸ್ವಲ್ಪ ಹೊತ್ತು ಎಲ್ಲ ಕರಗುತ್ತೆ, ಬೆಲ್ಲ ಫುಲ್ ಕರಗುತ್ತೆ. ಆಮೇಲೆ ತಿರುಗಿಸ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ಫುಲ್ಲು ತಿರುಗಿಸ್ಬೇಕು. ಆವಾಗ ಈ ಥರ ಕಲ್ಲರ್ ಬರುತ್ತೆ. ನಿಮಗೆ ಬೆಲ್ಲ ಈ ಕಲ್ಲರ್ ಇರುತ್ತಲ್ಲ, ಅದಕ್ಕಿಂತ ನಿಮ್ಗಿನ್ನ ಕಪ್ಪು ಕಲರ್ ಬರುತ್ತಲ್ಲ, ಆ ಥರ ಬೆಲ್ಲ ಕೂಡ ಹಾಕ್ಕೊಂಡ್ರೆ ಇನ್ನೂ ಕಲರ್ ಜಾಸ್ತಿ, ಬೇರೆ ಥರ ಕಲರ್ ಚೆನ್ನಾಗಿರುತ್ತೆ. ನಾನು ಮಾಮೂಲಿ ಬೆಲ್ಲ, ಮುದ್ದೆ ಬೆಲ್ಲ ಇರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಕಪ್ಪಗಿರುತ್ತಲ್ಲ ಆ ಥರ ಬೆಲ್ಲ ಕೂಡ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಸಕ್ಕರೆನೂ ಕೂಡ ಸೇರಿಸ್ಕೊಳ್ಬೋದು. ನೋಡಿ, ಇವಾಗ ಬೆಲ್ಲ ಕೂಡ ನೀಟಾಗಿ ಕರಗೈತೆ. ಇವಾಗ ನಿಮಗೆ ಸಿಹಿ ಇನ್ನೂ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾನು ಮೀಡಿಯಮ್ ಆಗೈತೆ, ಇನ್ನೂ ಕಡಿಮೆ ಬೇಕು ಅನ್ನೋರು ಕಡಿಮೆ ಕೂಡ ಮಾಡ್ಕೊಳ್ಬೋದು. ನಾನು ಮಾಡ್ಕೊಂಡಿರೋದು ಮೀಡಿಯಮ್ ಆಗಿರೋ ಸಿಹಿ ಹಾಗೆ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಕೂಡ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಕಡಿಮೆ ಬೇಕು ಅನ್ನೋರು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾನು ಪಾಯಸನ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸಲ ಈ ಥರ Payasa ನೀವು ಟ್ರೈ ಮಾಡಲೇಬೇಕು, ನಿಮಗೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಟೇಸ್ಟು ಅಂತಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ನಾನು ಇವತ್ತೇ ಮಾಡಿದ್ದು ಬೆಲ್ಲದಲ್ಲಿ ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು. Sabakki ಬೆಲ್ಲದಲ್ಲಿ ಮಾಮೂಲಿ ಬೇರೆ ಥರ ಹೆಸರುಬೇಳೆ Payasa ಅವೆಲ್ಲ ಮಾಡ್ತೀವಿ ನಾವು, Sabakki ಪಾಯಸನೂ ಕೂಡ ಮಾಡಿರ್ಲಿವಲ್ಲ, ಹಾಗಾಗಿ ಮಾಡಿದ್ದು ನೋಡಿದ್ವಿ ಹೆಂಗಿತ್ತು ಅಂತ ನೋಡಿದೆ, ಹೆಂಗಿತ್ತು ಅಂತ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿತ್ತು ಮಾತ್ರ. ಬೇಗ ಕಡಿಮೆ ಸಮಯದಲ್ಲೂ ಕೂಡ ಆಗುತ್ತೆ, ಬೇಗ ಮಾಡ್ಕೊಳ್ಳಬೋದು, ಜಾಸ್ತಿ ಏನು ಖರ್ಚೇನಿಲ್ಲ, ಕಡಿಮೆ ಮಾಡ್ಕೊಳ್ಬೋದು. Sabakki ಮತ್ತು ಹಾಲು, ದ್ರಾಕ್ಷಿ ಗೋಡಂಬಿ ಇದ್ದರೆ ಸಾಕು, ಸ್ವಲ್ಪ ಬೆಲ್ಲ ಅಷ್ಟೇ. ಅಂದರೆ ತುಪ್ಪನೂ ಬೇಕು ಅಂತಲೇ ಏನಿಲ್ಲ, ಬೇಕಿದ್ರೆ ಎಣ್ಣೆಯನ್ನಲ್ಲೂ ಹುರ್ಕೊಂಡು ಮಾಡ್ಕೊಳ್ಬೋದು, ತುಪ್ಪ ಹಾಕಲೇಬೇಕು ಅಂತ ಏನಿಲ್ಲ. ನೋಡಿ, ಬೆಲ್ಲ ನಾವು ಇವಾಗ ಪಾಯಸದಲ್ಲಿ ಹಾಕಿದಾಗ ತಿರ್ಗಿಸೋಕೆ ಹೋಗ್ಬಾರ್ದು, ಜಾಸ್ತಿ ಒಡೆದೋಗ್ಬಿಡುತ್ತೆ. ನೋಡಿ, Payasa ನೋಡಿ ಎಷ್ಟು ಚೆನ್ನಾಗಾಗೈತೆ ಅಂದರೆ ಅಷ್ಟು ಚೆನ್ನಾಗಾಗಿತ್ತು ಮಾತ್ರ. ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂದರು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಮಕ್ಳಿಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ಕೂಡ ತಿಂತಾರೆ. ನೀವು ಕೂಡ ಎಲ್ಲರೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಬೆಲ್ಲದ Sabakki Payasa ಅಲ್ವಾ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿಕೊಂಡು ನೀವು ಕೂಡ ಮಾಡ್ಕೊಳ್ಳಿ ಒಂದ್ಸಲ, ನೀವು ಇದೇ ಥರ ಒಂದ್ಸಲ ಟ್ರೈ ಮಾಡಲೇಬೇಕು. ನೋಡಿ, ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ವಿಡಿಯೋ ನೋಡಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.